ನೋಡಿ ಗೈಸ್, ಇವತ್ತೊಂದು ಸಿಂಪಲಾದ ಒಂದು ಮೀನು, ಅಂದರೆ ಬೂತಾಯಿ, ಮಂಗಳೂರು ಕಡೆ ಅದಕ್ಕೆ ತರುಬೂತಾಯಿ ಅಂತಾರೆ. ಅದೊಂದಿಷ್ಟು ಸಿಂಪಲಾದ ಒಂದು ತರುಬೂತಾಯಿಯ ಪದಾರ್ಥ ಹೇಗೆ ಮಾಡೋದು ಅಂತ ನೋಡುವ. ಇಲ್ಲಿ ಸ್ವಲ್ಪ ಅಂದರೆ ಅರ್ಧ ಕೆ ಜಿಯಷ್ಟು ನಾನಿಲ್ಲಿ ತರುಬೂತಾಯಿಯನ್ನು ತಗೊಂಡಿದ್ದೇನೆ. ಆಮೇಲೆ ಅದಕ್ಕೆ ಮಸಾಲೆಗೆ ಅದನ್ನು ಆಲ್ರೆಡಿ ನಾನು ತೊಳೆದಿಟ್ಕೊಂಡಿದ್ದೇನೆ. ಮಸಾಲೆಗೆ ನಿಮಗೆ ಒಂದು ಅರ್ಧ ಗಡಿಗಿಂತ ಸ್ವಲ್ಪ ಕಾಲು ಗಡಿ, ಅಂದರೆ ಒಂದು ಗಡಿಯಲ್ಲಿ ಇರ್ತದಲ್ಲ ಅದರಲ್ಲಿ ಒಂದು ಕಾಲು ಗಡಿ ತೆಂಗಿನಕಾಯಿ, ಮತ್ತು ಒಂದು 7ರಿಂದ 8 ಒಣಮೆಣಸಿನ್ಕಾಯಿ, ಮತ್ತು ಒಂದು ಸಣ್ಣ ಲಿಂಬೆ ಗಾತ್ರಕ್ಕಿಂತ ಸ್ವಲ್ಪ ಸಣ್ಣದು ಹುಣಸೆ ಹುಳಿ, ಮತ್ತು 1.5 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಮತ್ತು ಅರ್ಧ ನೀರುಳ್ಳಿ, ಒಂದು ಅರ್ಧ ಸ್ಪೂನ್ ಅರಶಿನ ಹುಡಿ, ಒಂದು ಚಿಟಿಕೆಯಷ್ಟು, ಅದಕ್ಕಿಂತ ಸ್ವಲ್ಪ ಕಡಿಮೆ ಸಹ ಮೆಂತೆ, ಮತ್ತು ಕರಿಬೇವು ಸೊಪ್ಪು ಮತ್ತು ಕಾಳು ಮೆಣಸು ಸ್ವಲ್ಪ, ಮತ್ತು ಸ್ವಲ್ಪ ಜೀರಿಗೆ 1 ಟೀ ಸ್ಪೂನಷ್ಟು. ಇಷ್ಟು ನಾನು ಇಲ್ಲಿ ಮಸಾಲೆ ಪದಾರ್ಥಗಳನ್ನು ತಗೊಂಡಿದ್ದೇನೆ. ಆಮೇಲೆ ಇಲ್ಲಿ ನೋಡಿ, ಒಂದು ಸಣ್ಣ ಟೊಮೆಟೊ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು, 2 ಮೆಣಸು ಮತ್ತು ನೀರುಳ್ಳಿ ತಗೊಂಡಿದ್ದೇನೆ. ಇದು ಮತ್ತೆಗೆ ಹಾಕಲಿಕ್ಕೆ. ಈ 3, 1, 2, 3, ಈ 3 ಇಂಗ್ರೀಡಿಯೆಂಟ್ಸ್ ನಾವು ಮಸಾಲೆ ಅರ್ದು ಆಗಿ ಕುದಿಸುವಾಗ ಹಾಕುವಂಥವು. ಈ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಮಾತ್ರ ನಾವು ಇದರೊಟ್ಟಿಗೆ ನಾವು ಮಿಕ್ಸಿಯಲ್ಲಿ ಹಾಕ್ತೇನೆ ನಾನು. ಹೀಗೆ ನೋಡಿ, ಈಗ ಮಸಾಲೆಯನ್ನು ರೆಡಿ ಮಾಡಿಕೊಡುವ. ನೋಡಿ, ಇಲ್ಲಿ ನುಣ್ಣಗೆ ಎಲ್ಲ ಮಸಾಲೆಗಳನ್ನು ನಾನಿಲ್ಲಿ ರುಬ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಸ್ಟವ್ ಮೇಲೆ ಒಂದು ಸ್ಲೋ ಫ್ಲೇಮಲ್ಲಿ ನಾನು ಕಡಾಯನ್ನು ಇಟ್ಕೊಂಡಿದ್ದೇನೆ ಪದಾರ್ಥ ಮಾಡಲಿಕ್ಕೆ. ಈಗ ನಾನೇನು ಮಾಡ್ತೇನೆ, ಈ ಮಿಕ್ಸಿಯಲ್ಲಿದ್ದ ಎಲ್ಲ ಮಸಾಲೆಯನ್ನು ಈ ಪಾತ್ರೆಗೆ ಹಾಕ್ಕೊಳ್ತೇನೆ. ಮೀನಿನ ಸಾರಿಗೆ ಒಂದು ಒಗ್ಗರಣೆ ಅಂತ ಏನು ಹಾಕೋದಿಲ್ಲ, ಹಾಗೆ ಮಸಾಲೆಯನ್ನು ಈ ಬಾಣಲೆಗೆ ಹಾಕ್ಕೊಂಡು ಏನು ಪದಾರ್ಥ ಮಾಡಲಿಕ್ಕೆ ತೊಗೊಂಡಿದ್ದ ಪಾತ್ರೆಗೆ ಮೊದಲು ನಾನು ಶಿಫ್ಟ್ ಮಾಡ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಕಡಾಯಿಗೆ ಶಿಫ್ಟ್ ಮಾಡ್ಕೊಂಡು ನಾನಿಲ್ಲಿ ನನಗೆ ಎಷ್ಟು ದಪ್ಪ ಬೇಕು ಪದಾರ್ಥ ಅಥವಾ ಸಾರು ಅಷ್ಟು ದಪ್ಪಕ್ಕೆ ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೇನೆ. ಎಲ್ಲರ ಅವರವರ ಏನು ಅವರಿಗೆ, ಕೆಲವರಿಗೆ ತೆಳು ಇಷ್ಟ ಆಗ್ತದೆ, ಕೆಲವರಿಗೆ ದಪ್ಪ ಬೇಕು, ಕೆಲವರಿಗೆ ಇನ್ನೂ ಈ ಚಪಾತಿಗೆಲ್ಲ ತಿನ್ನುವಷ್ಟು ಕೆಲವರು ಇಷ್ಟಪಡ್ತಾರೆ. ಹಾಗೆ ಸಹ ಇದು ನನಗೆ ಅನ್ನಕ್ಕೆ ಊಟ ಮಾಡಲಿಕ್ಕೆ ನಾನೀಗ ಮಾಡ್ತಾಯಿದ್ದೇನೆ. ಇಷ್ಟು ದಪ್ಪಕ್ಕೆ ಮಾಡಿಕೊಂಡು ಇದನ್ನು ಕುದಿಸಬೇಕು ಸರಿಯಾಗಿ, ಚೆನ್ನಾಗಿ ಒಂದು ಚಂದ ಕುದಿ ಬರಬೇಕು. ಕುದಿ ಬಂದಷ್ಟು ಪದಾರ್ಥ ಅಂದರೆ ಸಾರು, ಮೀನು ಸಾರು ಹಾಳಾಗೋದಿಲ್ಲ. ನೋಡಿ, ಇದು ಈಗ ಇದನ್ನೀಗ ಕುದಿಲಿಕ್ಕೆ ನಾವು ಬಿಡುವ. ನೋಡಿ ಫ್ರೆಂಡ್ಸ್, ಇಲ್ಲಿ ಕುದಿಯುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬಿಡುವ. ಅರಶಿನ ನಾವು ಕಟ್ ಇದು ಮಾಡುವಾಗ ಹಾಕಿದ್ದೇವೆ, ಉಪ್ಪು ಸ್ವಲ್ಪ ಹಾಕುವ, ಮತ್ತು ಟೇಸ್ಟ್ ನೋಡಿ ಮತ್ತೆ ಹಾಕ್ಬೋದು. ಉಪ್ಪೊಂದು ಹಾಕಿ ಕುದಿಸುವ.
ನೋಡಿ, ಇಲ್ಲಿ ಚೆನ್ನಾಗಿ ಕುದೀತಾ ಉಂಟು. ಇದಕ್ಕೆ ನಾನೀಗ ಒಂದು ಟೊಮೆಟೊ ಆ್ಯಡ್ ಮಾಡ್ತೇನೆ. ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಫ್ರೆಂಡ್ಸ್, ಅದನ್ನೊಂದು ಆ್ಯಡ್ ಮಾಡ್ತೇನೆ. ನೋಡಿ, ಟೊಮೆಟೊ ಅದಕ್ಕೊಂದು ಆ್ಯಡ್ ಮಾಡಿದೆ ನಾನೀಗ. ಟೊಮೆಟೊ ಒಮ್ಮೆ ಎಲ್ಲ ಕುದಿಬೇಕು. ಟೊಮೆಟೊ ಹಾಕಿದ್ದೇನೆ, ಅದು ಎಲ್ಲ ಇನ್ನೊಮ್ಮೆ ಕುದಿಬೇಕು. ಚಂದ ಕುದ್ದ ಆದಮೇಲೆ ಅದಕ್ಕೆ ನಾವೀಗ ಒಂದು 2 ನಿಮಿಷ ಕುದಿಬೇಕು ಫ್ರೆಂಡ್ಸ್. ಇದು 2 ನಿಮಿಷ ಕುದಿಯೋದೇ ಆಗೋದಿಲ್ಲ. ಮತ್ತು ಇದಕ್ಕೆ ಲಾಸ್ಟಿಗೆ ನಾವು ಒಂದು ಎರಡು ಏನು ಮೆಣಸಿನ್ಕಾಯಿ ಮತ್ತು ನೀರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದು ಫಸ್ಟ್ ಮೀನು ಹಾಕ್ಕೊಳ್ಬೇಕು. ಮೀನು ಹಾಕ್ಕೊಂಡು ಆದಮೇಲೆ ಅದನ್ನು ಹಾಕ್ಕೊಳ್ಳಿ ತೋರಿಸ್ತೇನೆ ನಿಮಗೆ ನಾನೀಗ. ನೋಡಿ ಫ್ರೆಂಡ್ಸ್, ಈಗ ನಾನು ಅದಕ್ಕೆ ತೊಳೆದಿಟ್ಟುಕೊಂಡಂಥ ಮೀನನ್ನು ಈಗ ಹಾಕ್ತಾಯಿದ್ದೇನೆ. ಚೆನ್ನಾಗಿ ಕುದೀತದು ಮಸಾಲೆ ಎಲ್ಲ. ಮಸಾಲೆ ಹಸಿ ಬಿಸಿ ಕುದಿಸಬಾರ್ದು, ಚೆನ್ನಾಗಿ ಕುದಿಸಬೇಕು. ಆಮೇಲೆ ನಾವು ಇದನ್ನು ಈಗ ಮೀನು ಹಾಕ್ಕೊಂಡಿದ್ದೇನೆ. ನೋಡಿ, ಮೀನು ಹಾಕ್ಕೊಂಡ್ಮೇಲೆ ಫ್ಲೇಮನ್ನು ತುಂಬ ಸಣ್ಣಗಿಡಬೇಕು, ಇಲ್ಲದ್ರೆ ಮೀನುಗಳೆಲ್ಲ ನಿಮಗೆ ಒಡೆದು ಅಂದರೆ ಒಡೆದು ಬಿಡ್ತದೆ. ಹಾಗೆ ಲೋ ಫ್ಲೇಮನ್ನು ನಾವು ಗ್ಯಾಸಲ್ಲಿ ಇಟ್ಕೊಳ್ಬೇಕು. ಒಂದು ಸೆಕೆಂಡು ನಾನು ನೋಡಿ ಫ್ರೆಂಡ್ಸ್, ಈಗ ಲಾಸ್ಟಿಗೆ ನಾನಿಲ್ಲಿ 2 ಮೆಣಸಿನ್ಕಾಯಿ ಮತ್ತು ನೀರುಳ್ಳಿ ಅನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೊಂದು ಸೇರಿಸ್ತೇನೆ ನಾನು. ಯಾಕಂದರೆ ಅದು ಟೇಸ್ಟ್ ಆಗ್ತದೆ ಅದರೊಟ್ಟಿಗೆ ಹಾಕಿದರೆ. ಅದು ಹಾಕ್ತಾರೆ ಮೀನಿನ ಪದಾರ್ಥಕ್ಕೆ, ಮಂಗಳೂರು ಕಡೆಯಲ್ಲೆಲ್ಲ ಹಾಕ್ತಾರೆ. ಯಾವ ಕಡೆ ಹೇಗೆ ಮಾಡ್ತಾರೆ ಗೊತ್ತಿಲ್ಲ, ಮಂಗಳೂರು ಕಡೆ ಮಾತ್ರ ಹಾಕ್ತಾರೆ. ಶುಂಠಿ ಕೂಡ ಹಾಕ್ತಾರೆ, ಶುಂಠಿ, ಹಸಿ ಶುಂಠಿ ಕೂಡ ಹಾಕ್ತಾರೆ. ಆದರೆ ನಾನು ಅರಿವಾಗ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ನಾನು ಆ್ಯಡ್ ಮಾಡಿದ್ದೇನೆ. ಹಾಗಾಗಿ ನಾನಿಲ್ಲಿ ಅದನ್ನು ಮಿಕ್ಸ್ ಮಾಡೋದಿಲ್ಲ, ಹಾಕೋದಿಲ್ಲ, ಇಲ್ಲಿ ಸೇರಿಸೋದಿಲ್ಲ. ಈಗ ನೋಡಿ, ಹೀಗೆ ಒಂದು ರೌಂಡ್. ಕೆಲವರೆಲ್ಲ ಇದು ಹಾಕ್ತಾರೆ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತಾರೆ. ಈಗ ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ನೋಡಿ, ಚೆನ್ನಾಗಿದೆ. ನೋಡ್ತೇನೆ, ಫ್ರಿಜ್ಜಲ್ಲಿದ್ದರೆ ಹಾಕ್ತೇನೆ. ಒಂದು ನಿಮಿಷ ಫ್ರೆಂಡ್ಸ್, ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ. ಹಾಗಾಗಿ ಮೀನು ಸಾರು ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿರ್ತದೆ. ನೀವೊಮ್ಮೆ ಟ್ರೈ ಮಾಡಿ ಮತ್ತು ನನಗೊಂದು ಕಮೆಂಟ್ ಮಾಡಿ. ಯಾರು ಹೊಸಬರು ನನ್ನ ಚಾನಲ್ಗೆ ಆಗಿದ್ದರೆ ಅವರೊಂದು ಸಬ್ಸ್ಕ್ರೈಬ್, ಲೈಕ್ ಕೊಡಿ. ಹೀಗೆ ಚೆನ್ನಾಗಿ ಬರ್ತದೆ, ಏನು ಹೆಚ್ಚೊತ್ತಿಲ್ಲ. ಈಗ ಮೀನೆಲ್ಲ ನಮಗೆ ರೆಡಿ ತೊಳೆದೇ ಕೊಡ್ತಾರೆ ಎಲ್ಲರೂ. ನಾವು ಬರುವಾಗ ನಮಗೆ ರೋಡಲ್ಲೆಲ್ಲ ಫ್ರೆಶ್ ಮೀನೇ ಸಿಗ್ತದೆ. ಹಾಗೆ ನಮಗೆ ತೊಳೆದು ಕಟ್ ಮಾಡಿ ಕೊಡ್ತಾರೆ. ಒಂದು ಲೇಯರ್ ಫುಲ್ಲೆಲ್ಲ ಏನು ಬೇಡದಿರುತ್ತೆ ಪಾರ್ಟ್ಸ್ ಎಲ್ಲ ಅದೆಲ್ಲ ತೆಗೆದ್ಬಿಟ್ಟು ನಮಗೆ ಚೆನ್ನಾಗಿ ತೊಳೆದು ಕೊಡ್ತಾರೆ. ಹಾಗಾಗಿ ಏನು ಕಷ್ಟ ಇಲ್ಲ. ತಂದು ಮಸಾಲೆ ರುಬ್ಬೋದು, ಒಂದು ನೀರುಳ್ಳಿ ಕಟ್ ಮಾಡ್ಕೊಳ್ಳೋದು, ಮಾಡ್ಕೊಂಡು ಮಸಾಲೆ ಮಾಡಿಕೊಂಡು ಅದನ್ನು ಹಾಕಿ ಕುದಿಸಿ. ಆದರೆ ಮಸಾಲೆ ಹಾಕ್ಕೊಳ್ಳುವಾಗ ಕರೆಕ್ಟಾಗಿ ಹಾಕ್ಕೋಬೇಕು, ಮತ್ತು ನೀರು ಎಷ್ಟು ನಮಗೆ ತೆಳು ಬೇಕು ಅದನ್ನೆಲ್ಲ ನೋಡ್ಕೊಳ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಬರ್ತದೆ, ಮಾಡಿ ಟ್ರೈ ಮಾಡಿ ಒಂದು ಕಮೆಂಟ್ ಮಾಡಿ. ನಮಸ್ಕಾರ.